ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮುಂದೆ ಯಾಕೆ ಬಂದಿದ್ದೀನಿ ಅಂದರೆ, ಈ 2-3 ವರ್ಷಗಳ ಹಿಂದೆ ಒಂದು ಯೂಟ್ಯೂಬ್ನಲ್ಲಿ ಒಂದು ಇಂಟ್ರ್ಯೂ ಬಂತು. ಆ ಇಂಟ್ರ್ಯೂ ನಾನು ನಿಮ್ಮ ಮಡಿವಾಳ ಸಮಾಜದ ಬಗ್ಗೆ ಅಸಭ್ಯವಾಗಿ ಮಾತಾಡ್ಬಿಟ್ಟಿದ್ದೀನಿ, ಏನೋ ಒಂದು ಕೆಟ್ಟದಾಗಿ ಮಾತಾಡ್ಬಿಟ್ಟಿದ್ದೀನಿ. ಇವತ್ತು ಅದು ನಿನ್ನೆ ಯಾವ ಇದ್ದಕ್ಕಿದ್ದಂಗೆ 3 ವರ್ಷ ಆದಮೇಲೆ ರಿವೀಲ್ ಆಗಿದೆ. ಅದು ಏನಾಗಿದೆ ಗೊತ್ತಾಗಿಲ್ಲ, ಯಾರು ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ನಮ್ಮ ಮಡಿವಾಳ ಸಮುದಾಯದ ಎಲ್ಲ ಹಿರಿಯರೆಲ್ಲರೂ ಬಂದಿದ್ದಾರೆ, ನನ್ನ ಜೊತೆ ನನ್ನ ಸ್ನೇಹಿತರುಗಳು ಬಂದಿದ್ದಾರೆ. ಇವರೆಲ್ಲರ ಮುಂದೆ ಇಡೀ ಕರ್ನಾಟಕದ ಎಲ್ಲ ಜನಾಂಗದವರು, ಅಂದರೆ ಮಡಿವಾಳ ಸಮುದಾಯದವರು ಇರ್ಬೋದು, SC STಗಳ ಸಮುದಾಯದವ್ರು ಇರ್ಬೋದು, ಯಾರೇ ಆಗಲಿ, ಯಾರಿಗೆ ನನ್ನ ಮಾತಿನಿಂದ ನೋವಾಗಿದ್ದರೆ ನನ್ನನ್ನು, ನಾನು ಮಾಡಿದ ತಪ್ಪನ್ನ ನಿಮ್ಮ ಹೊಟ್ಟೆಗೆ ಹಾಕ್ಕೊಂಡು ನನ್ನನ್ನು ನಿಮ್ಮ ಮಗ ಅಂತ ಕ್ಷಮಿಸ್ಬಿಡಿ. ಎಲ್ಲ ಜನಾಂಗದ ಅಣ್ಣ ತಮ್ಮಂದರಿಗೆ, ಅಕ್ಕ ತಂಗಿಯರಿಗೆ, ಹಿರಿಯರಿಗೆ, ಕಿರಿಯರಿಗೆ ಪಾದಾರಕ್ಕೆ ನಮಸ್ಕಾರ ಮಾಡ್ತಿದ್ದೀನಿ. ದಯವಿಟ್ಟು ನನ್ನಿಂದ ಏನು ಅದೇ ಅದೇ ಮಾಡಿದ ಅಪರಾಧಕ್ಕೆ ಕ್ಷಮೆ ಇರಬೇಕು. ದಯವಿಟ್ಟು ನಾನು ಕ್ಷಮಿಸಿ, ಕ್ಷಮೆ ಕೇಳ್ತೀನಿ. ಕ್ಷಮೆ ಇರಲಿ, ಕ್ಷಮೆ ಇರಲಿ, ಕ್ಷಮೆ ಇರಲಿ. ಅಲ್ಲ, ನಾನು ಎಲ್ಲ ಜನಾಂಗದ ಜೊತೆಲೂ ಇದ್ದೇನೆ, ನಿಮ್ಮ ಮಡಿವಾಳ ಜನದ ಜೊತೆಲೂ ಇರ್ತೀನಿ. ಅವ್ರು ಯಾವ್ದಾದ್ರು ಕಾರ್ಯಕ್ರಮ ಮಾಡಿದ್ರೆ ಖಂಡಿತ ನಾನು ಬಂದು ಅಟೆಂಡ್ ಮಾಡ್ತೀನಿ. ನನ್ನಿಂದ ಏನು ಅಪರಾಧ ಆಗಿಲ್ಲ, ಅಕಸ್ಮಾತ್ ಆಕಸ್ಮಿಕ ಏನೋ ಒಂದು ಆ ಕ್ಷಣದಲ್ಲಿ ಏನು ಕ್ವಶನ್ ಮಾಡಿದ್ರು ಏನು ಅಂತ ಗೊತ್ತಿಲ್ಲ, ಹುರುಪು ಆ ಜೋಶ್ನಲ್ಲಿ ಹೇಳ್ಬಿಟ್ಟಿದ್ದೀನಿ. ದಯವಿಟ್ಟು ನನ್ನಿಂದ ಎಲ್ಲ ಏನೇ ತೊಂದರೆ ಆಗಿದ್ದರು, ನಿಮ್ಮ ಮನಸ್ಸಿಗೆ ನೋವಿದ್ದರು, ಕರ್ನಾಟಕದ ಎಲ್ಲ ಜನ, ಎಲ್ಲ ವರ್ಗದವರು, ಆ SC ST ಇರ್ಬೋದು, ಮಡಿವಾಳ ಸಮುದಾಯ ಇರ್ಬೋದು, ಸಮುದಾಯದ ಎಲ್ರಿಗೂ ನಾನು ಕ್ಷಮಾಪಣೆ ಕೇಳ್ತೇನೆ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ. ಇನ್ನೊಂದು ಸತಿ ಈ ಥರ ಒಂದು ಅಪರಾಧ ಮಾಡೋಕ್ಕೆ ಬೇಡ, ಆಗೋದಿಲ್ಲ, ಮಾಡೋದು ಇಲ್ಲ. ಯಾವುದು ಇಂಟರ್ವ್ಯೂಗೆ ಹೋಗಲ್ಲ ನಾನು, ಹಂಗೆ ಇದೇ ಲಾಸ್ಟ್ ನಿಮ್ಮ ಇಂಟರ್ವ್ಯೂ. ಹಂಗಾಗಿ ನನಗೆ ಭಾಳ ಬೇಸರ ಆಗ್ಬಿಟ್ಟಿದೆ. ಮನೆಯಲ್ಲಿ ಭಾಳ ಕಿರುಕುಳ, ಎಲ್ಲರೂ ಫೋನ್ಗಳು ಮಾಡಿ, ಈಗ ಮಂಡ್ಯ, ಮದ್ದೂರು, ಚನ್ನಪಟ್ಟಣ, ಶ್ರೀರಂಗಪಟ್ಟಣದವ್ರ ಕಡೆ ನನ್ನ ಹೆಂಡತಿಗೆ ಬಾಯಿಗೆ ಬಂದಾಗ ಬೈದ್ಬಿಟ್ಟಿದ್ದಾರೆ. ನನಗೂ ಬೈದಾರೆ, ಸಿಂಗ್ಲರೆಲ್ಲ ಬೈದಾರೆ, ಯಾವ ಹಂಗೆ ಹಿಂಗೆ ಅಂತ. ಏನೇ ಇರಲಿ, ನೀವು ಬೈದರೆ ನಾನು ತಪ್ಪು ಮಾಡಿದ್ದೀನಿ, ನೀವು ನನ್ನನ್ನು ಬೈತಾ ಇದ್ದೀರ ಅಷ್ಟೇ, ಬೈರಿ, ಏನು ಪರವಾಗಿಲ್ಲ. ಆದರೂ ಕ್ಷಮೆ ಕೇಳ್ಕೊತಿದ್ದೆ. ಇದನ್ನು ಇಲ್ಲಿಗೆ ಬಿಟ್ಬಿಡಿ, ಇದನ್ನು ಪ್ರೊಲಾಂಗ್ ಮಾಡೋಕ್ಕೆ ಹೋಗಬೇಡಿ. ನನ್ನ ಅಂತ ನಿಮ್ಮನ್ನು ನಿಮ್ಮ ಚರಣ ಕಮಲದಲ್ಲಿ ನಮಸ್ಕಾರ ಮಾಡ್ತಾಯಿದ್ದೇನೆ. ನನಗೀಗ 76-77 ವಯಸ್ಸು, ಸ್ವಲ್ಪ ಕಿವಿ ಬೇರೆ ಕೇಳಿಸ್ತಾ ಇದ್ರೆ ಒಂದು ಸ್ವಲ್ಪ ನಿನ್ನೆ ಮೊನ್ನೆ ಒಂದು ಆಕ್ಸಿಡೆಂಟ್ ಆಗಿ ಸ್ವಲ್ಪ ನೋವಾಗಿದೆ. ಆ ನೋವಿನಲ್ಲೂ ಕೂಡ ನನಗೆ ಎದ್ದಕ್ಕೆ ಈ ನೋವು ಜಾಸ್ತಿ ಆಯಿತು, ಇಲ್ಲಿ ನೋವು. ನಾನು ಏನೂ ಮಾಡ್ದಲೇ ಇರೋದು ಇದು ಮಾಡೋದಕ್ಕೆ ತಪ್ಪಿಗೆ ನಾನು ಕ್ಷಮೆ ಕೇಳಬೇಕಲ್ಲ, ಏನು ಮಾಡಿಬಿಟ್ಟಿದ್ದೀನಿ, ಏನೋ ಎಲ್ಲರ ಮುಂದೆ ಕ್ಷಮೆ ಕೇಳ್ತಿದ್ದೀನಿ. ಅಪ್ಪಿತಪ್ಪಿ ಅಂದ್ಬಿಟ್ಟಿದ್ದೀನಿ, ದೋಬಿ ಅಂದ್ಬಿಟ್ಟಿದ್ದೀನಿ, ಚಿಲ್ಲರೆ ಅಂದ್ಬಿಟ್ಟಿದ್ದೀನಿ. ದಯವಿಟ್ಟು ಕ್ಷಮಿಸಿ. ಎಲ್ಲ ನಾನು ಮಾಡಿದ ತಪ್ಪನ್ನ ಹೊಟ್ಟೆಗೆ ಹಾಕ್ಕೊಂಡು ನನ್ನ ಕ್ಷಮಿಸ್ಬಿಡಿ, ಕ್ಷಮಿಸ್ಬಿಡಿ, ಕ್ಷಮಿಸ್ಬಿಡಿ.